ಫೈನಾನ್ಸ್ನವರ ಕಿರಿಕಿರಿಗೆ ಬೇಸತ್ತು ಜೀವ ಬಲಿದಾನ ಮಾಡಲು ಮುಂದಾದ್ರ ಕರದಂಟು ನಾಡಿನ ಹೆಣ್ಣು ಮಕ್ಕಳು. ಅರೆ, ಇದೇನಪ್ಪ ಫೈನಾನ್ಸ್ ಸಾಲಗಾರ ಕಾಟ ಎನ್ನುತ್ತೀರಾ? ಹಾಗಾದ್ರೆ ಈ ಸ್ಟೋರಿ ಒಂದು ಸಾರಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಫೈನಾನ್ಸ್ಗಳ ಕಾಟಕ್ಕೆ ಬೇಸತ್ತು ಅನೇಕ ಹೆಣ್ಣು ಮಕ್ಕಳು ಇಂದು ಬೀದಿಗೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಹೇಗಾದ್ರೂ ಮಾಡಿ ಈ ಸಂಘಗಳನ್ನ ನಿಲ್ಲಿಸಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಂಘಗಳು ಬಡ ಮಹಿಳೆಯರಿಗೆ ಸಾಲ ಕೊಡುವುದರ ಮೂಲಕ ಅವರ ಜೀವನವನ್ನು ಹಿಂಡಿ ಹಿಪ್ಪೆ ಮಾಡಿದ್ದಾವೆ. ಕೆಲವು ಸಂಘಗಳ ಕಾಟ ತಾಳಲಾರದೆ ಮಹಿಳೆಯರು ತಮ್ಮ ಮಂಗಳ ಸೂತ್ರವನ್ನೇ ಮಾರಾಟ ಮಾಡಿ ಸಾಲ ಕಟ್ತಾ ಇದ್ದಾರೆ. ಫ್ರೀ ಗ್ಯಾಸ್, ಕಡಿಮೆ ಬಡ್ಡಿ, ವಾರಕ್ಕೆ ಒಂದು ಸಾರಿ ತುಂಬೋದು ಅಂತ ಹೇಳಿ ಕೆಲವು ನಾಲಾಯಕ್ ಸಂಘದವರು ಮನೆಯಲ್ಲಿದ್ದ ದನ ಕರುಗಳನ್ನ, ವಸ್ತುಗಳನ್ನ, ಮೊಬೈಲ್ ಫೋನುಗಳನ್ನ ಮಹಿಳೆಯರಿಗೆ ದಬ್ಬಾಳಿಕೆ ಮಾಡುತ್ತಾ ಮನೆ ಮುಂದೆ ಕುಳಿತು ಮಾನ ಹರಾಜು ಮಾಡಿ ಬಡ್ಡಿ ವಸೂಲಿ ಮಾಡುವ ದಂಧೆಗಿಳಿದಿದ್ದಾರೆ. ಈ ಸಂಘದವರ ಕಾಟದಿಂದ ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗಿವೆ. ಎಷ್ಟೋ ಮಹಿಳೆಯರು ಮರ್ಯಾದೆಗೆ ಹೆದರಿ ಗ್ರಾಮಗಳನ್ನೇ ತೊರೆದಿದ್ದಾರೆ. ಎಸ್, ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವಿದೆ. ಹಾಗಾದ್ರೆ ಮೂರು ಕಾಸಿಗಾಗಿ ಮಹಿಳೆಯರ ಮಾನಹಾನಿಗೆ ನಿಂತು ಬಿಟ್ಟುವ ಈ ಫೈನಾನ್ಸ್ಗಳು ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಹೆಣ್ಣು ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಫೈನಾನ್ಸ್ ಹಾಗೂ ಸಂಘಗಳ ಮೋಸದಾಟಕ್ಕೆ ಬ್ರೇಕ್ ಹಾಕುತ್ತಾರಾ ಎಂದು ಕಾಯ್ದು ನೋಡಬೇಕಾಗಿದೆ. Chandru Talwar, T V three news Kannada, Gokak.
ನಮ್ಮ ಯಜಮಾನ್ರ ಆರಾಮ್ ಇರಾಕಿಲ್ಲ, ತೆಗ್ದಿದ್ದು ರೀ. ಈಗ ನಮ್ಮ ಯಜಮಾನ್ ಡೆತ್ ಆಗ್ಯಾರ.
ಹ್ಞೂ
ಈಗ ಇಷ್ಟು ಎಲ್ಲ ಸಂಘದವ್ರು ತುಂಬ ತುಂಬ ಕಿರಿಕಿರಿ ಮಾಡತ್ತಾರ್ರಿ.
ಹಾಂ
ಈಗ ನಂಗೆ ದುಡಿಯಾಕನು ಕೆಲ್ಸ ಇಲ್ರಿ. ಗ್ರಾಮೀಣ ಫುಡ್ ಸಂಘ ರೀ, ಉಜ್ವಲ್ ರೀ, ಮಧುರ ರೀ, ಎಲ್ಲ ಫೈನಾನ್ಸ್ ಬಂದ್ ಆಗ್ಬೇಕ್ರಿ.
ಹ್ಞೂ ಹ್ಞೂ
ಬಂದ್ ಆಗ್ಲಿಲ್ಲ ಅಂದ್ರೆ ನಾವು ಇಸ ಕೂಡ ಸಾಯಾರ.
ಹಾಂ ನಿಮ್ಗೇನು ತುಂಬ ತುಂಬತ್ತೆ ಫೋರ್ಸ್ ಮಾಡೋದ?
ತುಂಬ ತುಂಬ ಕ್ಲೋಸ್ ಮಾಡತ್ತಾರ.
ಹಾಂ
ಮೊನ್ನೆ ಅರಿವಿ ಅಂಗಡಿಗೆ ಹೋಗಿದ್ವಿ, ಕೆಲ್ಸನೂ ಹಾಳಾತ್ರಿ.
ಹಾಂ
ಏಳು ಎಂಟು ಗಂಟೆ ಮತ್ತೆ ಬಂದ್ ಮನ್ಯಾಗ ಕೂತ್ ಬಿಡ್ತಾರ.
ಹಾಂ ಹಾಂ ಹಾಂ
ನಮ್ಗೆ ಯಾವ ಫೈನಾನ್ಸ್ ನಮ್ಗೆ ಲೋನು ಬ್ಯಾಡಿ, ನಮ್ಗೆಲ್ಲ ಬಂದ್ ಮಾಡುವಂಗ ಹೇಳ್ರಿ. ನಮ್ಗೆ ಎಲ್ಲ ಬಡ್ಡಿ ಬಡ್ಡಿ ಹೂ ಬಡ್ಡಿ ಹಚ್ಚಿ ಎಲ್ಲ ತುಂಬ್ಕೊಂಡಾರೆ.
ಹಾಂ
ಈಗ ಎರಡ್ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ
ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಗೆ ನಮ್ಗೆ ಹೆಲ್ಪ್ ಮಾಡ್ಬೇಕ್ರಿ.
ಹಾಂ ಹಾಂ ಹಾಂ.
ನಮ್ಗೇನು ಪ್ರೂಫ ಇಲ್ಲ ರೀ. ಆಧಾರ್ ಕಾರ್ಡ್ ಬಂದ್ ಮಾಡ್ತಾವನ್ನತ್ತಾರ, ವೋಟರ್ I D ಬಂದ್ ಮಾಡ್ತಾವನ್ನತ್ತಾರ. ಎಲ್ಲಾ ಅನುಕೂಲ ಮಾಡ್ಬೇಕ್ರಿ ನಮ್ಗೆ. ಇಲ್ಲ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನಾವ್ ಜೀವಕ್ಕೆ ಏನಾರ ಮಾಡ್ಕೊಳಾರ.
ಹಾಂ.
ನಮ್ ದುಡ್ಯಾಕ ಕೆಲ್ಸ ಇಲ್ಲ ಈಗ. ಒಂದ್ ತುತ್ತು ಅನ್ನಕ್ಕ ಫ್ರೀ ಆಗಿದೀವ್ರಿ ಈಗ ನಾವು.
ಹ್ಞೂ.
ಟಿ ಟಿ ಎಸ್ ಸೂತ್ರ ನಮ್ಗ ಪರಿಹಾರ ಕೊಡ್ಬೇಕ್ರಿ.
ಹ್ಞೂ.